ಜೀವನದಲ್ಲಿ ಆಸ್ತಿಗಳಿರುತ್ತೆ, ಸುಖ ಸೌಕರ್ಯಗಳನ್ನೆಲ್ಲ ಗಳಿಸೋದು, ವೃತ್ತಿಯಲ್ಲಿ ಯಶಸ್ವಿಯಾಗೋದು, ಇವೆಲ್ಲನೂ ಇರುತ್ತವೆ. ನನಗೆ ಆಸ್ಥೆ ಇರೋದು ನೀವು ಆಧ್ಯಾತ್ಮಿಕವಾಗಿ ಯಶಸ್ವಿಯಾಗೋದ್ರಲ್ಲಿ. ಅದು ಆಗಬೇಕು ಅಂದ್ರೂ ಸಹ ನಿಮಗೆ ಒಂದು ಮಟ್ಟದ ವ್ಯಕ್ತಿಗತ ಬಲ ಇರಬೇಕು. ಈ ಬಲ ಬರಬೇಕು ಅಂದರೆ ನೀವು ನಿಮ್ಮ ಶಕ್ತಿಯನ್ನ ವಿವೇಚನೆಯಿಂದ ಬಳಸಬೇಕು. ಜೀವಶಕ್ತಿಯನ್ನ ಒಂದು ಬಲವಾಗಿ ಕೂಡಿಟ್ಟುಕೊಳ್ಳಬಹುದು ಅಗತ್ಯವಾದ ವಿವೇಕದಿಂದ, ನಾವು ಬಳಸೋ ಅಗತ್ಯ ಸಾಧನಗಳಿಂದ. ಇಲ್ದಿದ್ರೆ ಶಕ್ತಿ ಸುಮ್ಮನೆ ಕೊನೆಯಿಲ್ಲದ ಯೋಚನೆಗಳಿಂದಾಗಿ, ಕೊನೆಯಿಲ್ಲದ ಪ್ರತಿಕ್ರಿಯೆ ಆತಂಕಗಳಿಂದಾಗಿ ಕಳೆದು ಹೋಗುತ್ತೆ. ನೀವಿದನ್ನ ಖಂಡಿತ ಗಮನಿಸಿರ್ತೀರಿ. ಕೆಲವೊಂದಿನ ಆತಂಕದಲ್ಲಿದ್ದಾಗ ನಿಮಗೆ ಆಯಾಸ ಆಗತ್ತೆ, ಇಲ್ವಾ? ಆಗಲ್ವಾ? ನಿಮ್ಮ ದೈನಂದಿನ ಜೀವನನ ಗಮನಿಸಿ. ಸರಳ ಸಂಗತಿ. ಈಗ ನೋಡಿ, ದಿನಕ್ಕೆ ಎಷ್ಟು ಪದಗಳನ್ನು ಹೇಳ್ತೀರಿ? ಲೆಕ್ಕ ಮಾಡಲಿಲ್ವಾ? ಲೆಕ್ಕ ಮಾಡಬೇಕು. ನಾಳೆ ಒಂದು ಅಂದಾಜು ಮಾಡಿ, ಬೆಳಗ್ಗೆಯಿಂದ ರಾತ್ರಿವರೆಗೆ ಎಷ್ಟು ಪದಗಳನ್ನು ಹೇಳ್ತೀರಿ ಅಂತ. ನಾಡಿದ್ದು ಅದರಲ್ಲಿ 50% ಕಮ್ಮಿ ಮಾಡಿ. ಅದನ್ನೇ ಮಾತಾಡಿ. ಜನರ ಜೊತೆ ಮಾತಾಡೋದನ್ನ ನಿಲ್ಲಿಸೋದಲ್ಲ, ಇನ್ನೂ ಮಾತಾಡ್ತಿದ್ದೀರಿ, ಆದರೆ 50% ಕಮ್ಮಿ ಪದಗಳಲ್ಲಿ. ನಿಮ್ಮ ಭಾಷಾ ಕೌಶಲ ಖಂಡಿತ ಚೆನ್ನಾಗಾಗತ್ತೆ. ಮತ್ತು ನೀವು ನೋಡಿ, ನಿಮ್ಮೊಳಗೆ ಸಾಕಷ್ಟು ವ್ಯಕ್ತಿಗತ ಬಲವನ್ನ ಬೆಳೆಸಿಕೊಳ್ತೀರಿ.